ಯಸ್ಮಿನ್ ಸರ್ವಾಣಿ ಕರ್ಮಾಣಿ ಸನ್ಯಸ್ಯಾಧ್ಯಾತ್ಮಚೇತಸ ನಿರಾಶೀರ್ನಿರ್ಮಮೋ ಯಾತಿ ಪರಂ ಜಯತಿ ಸೋಚ್ಯುತಃ. ಶ್ರುತ್ವಾ ವಿಷ್ಣುಂ ಸಮುತ್ಥಾಯ ಕೃತಶೌಚ ಯಥಾವಿಧಿ ದೌತದಂತ ಸಮಾಚಮ್ಯ ಸ್ನಾನಂ ಕುರ್ಯಾತ್ ವಿಧಾನತಃ ಉದ್ಧತೇತಿ ಮೃದಾಲಿಪ್ಯ ದ್ವಿಷಡಶ್ಚ ಷಡಕ್ಷರೈಃ. ಸ್ನಾನ ಮಾಡುವಾಗ ಮೂರು ಬಾರಿ ಮುಳುಗುವಾಗ ಪ್ರತಿ ಬಾರಿಯೂ ಕೂಡ ಮೂರು ನಾಮವನ್ನು, ಅಂದರೆ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ನಾರಾಯಣಾಯ, ವಿಷ್ಣವೇ ನಮಃ, ಈ ಮೂರು ಮಂತ್ರಗಳ ಸ್ಮರಣೆ ಮಾಡುತ್ತಾ ಸ್ನಾನ ಮುಳುಗಬೇಕು. ಓಂ ಓಂ ನಮೋ ಭಗವತೆ ವಾಸುದೇವಾಯ ಒಂದು ಮುಳುಗುವಂಥದ್ದು, ಓಂ ಓಂ ನಮೋ ನಾರಾಯಣಾಯ ಓಂ ಮತ್ತೆ ಮುಳುಗುವಂಥದ್ದು, ಓಂ ವಿಷ್ಣವೇ ನಮಃ ಓಂ ಅಂತ ಮುಳುಗುವಂಥ, ಸುಮ್ಮನೆ ಮುಳುಗುವಂಥದ್ದಲ್ಲ, ಮೂರು ಬಾರಿ ಮುಳುಗುವಾಗಲೂ ಕೂಡ ಅದನ್ನೇ ಹೇಳಿದ್ದು. ಮೃದಾಲಿಪ್ಯ ದ್ವಿಷಡಶ್ಚ ಷಡಕ್ಷರೈಹಿ, 12 8 6 ಅಕ್ಷರಗಳ ಮಂತ್ರಗಳನ್ನು ಹೇಳುತ್ತಾ ಮುಳುಗಬೇಕು. ತ್ರಿರ್ನಿವಿದ್ಯ ಆಪ್ಯಸೂಕ್ತೇನ ಪ್ರೋಕ್ಷಯಿತ್ವಾ ಪುನಸ್ತತಃ ಮೃದಾಲಿಪ್ಯ ನಿವಿದ್ಯಸ್ತ್ರೀ ತ್ರಿರ್ಜಪೇತ್ ಅಘಮರ್ಷಣಂ ಸೃಷ್ಟಾರಂ ಸರ್ವಲೋಕಾನಾಂ ಶ್ರುತ್ವಾ ನಾರಾಯಣಂ ಪರಂ ಯತಶ್ವಾಸೋ ನಿಮಿದ್ಯಾಪ್ಸೋ ಪ್ರಣವೇನುತ್ಥಿತಸ್ತತಃ ಸಿಂಚೇತ್ ಪುರುಷಸೂಕ್ತೇನ ಸ್ವದೇಹಸ್ಥಂ ಹರಿಂ ಸ್ಮರನ್ ವಸಿತ್ವ ವಾಸ ಆಚಮ್ಯ ಪ್ರೋಕ್ಷ್ಯಾಚಮ್ಯಥ ಮಂತ್ರತಃ ಗಾಯತ್ರ್ಯಾ ಚಾಂಜಲಿಂ ದತ್ವಾ ಧ್ಯಾತ್ವಾ ಸೂರ್ಯಗತಂ ಹರಿಂ ಮಂತ್ರದ ಪರಿವೃತ್ಯಾತ ಸಮಾಚಮ್ಯ ಸುರಾದಿಕಾನ್ ತರ್ಪಯಿತ್ವ ನಿವೇದ್ಯಾತ ವಾಸೋ ವಿಸ್ತೃತ್ಯ ಚಾಂಜಸ. ಇಲ್ಲಿ ಸ್ತ್ರೀಯರ ವಿಚಾರದಲ್ಲಿ ಅವರು ಊರ್ಧ್ವಪುಂಡ ವಿಧಿ ಹೇಳುವಾಗ ಸಂಪ್ರದಾಯ ಶಾಸ್ತ್ರಕಾರರು ಸಂಗ್ರಹ ಮಾಡಿ ಹೇಳುವಾಗ ಏಕಪುಂಡ್ರಂತು ನಾರೀಣಾಂ ಶೂದ್ರಾಣಾಂ ಚ ವಿಧೀಯತೆ, ಒಂದೇ ಹಣೆಗೆ ಒಂದೇ ನಾಮವನ್ನು ಧಾರಣೆ ಮಾಡಬೇಕು ಅಂತ ಇದು ನಾರಿಯರಿಗೆ ಅಂತ ಸಂಗ್ರಹ ಮಾಡಿಕೊಡ್ತಾರೆ. ನಮ್ಮಲ್ಲಿ ಈಗ ತೋಳು ಬೇರೆ ಬಾಗಳಿ ಕೂಡ ಸಂಪ್ರದಾಯ ಒಂದು ರೀತಿ ಬಂದಿದೆ. ಶಾಸ್ತ್ರ ಸಂಗ್ರಹ ಮಾಡಿ ಹೇಳಿದವರ ವಿಚಾರಧಾರೆ ಅದು ಅವರು ಸಂಗ್ರಹ ಮಾಡಿದ ಇದು ಬ್ರಹ್ಮಾಂಡ ಪುರಾಣದಲ್ಲಿ ಬರುವಂತಹ ಮಾತು. ಹಾಗೆ ಇದು 1000 ಚಿಲ್ಲರೆ ಇರುವ ಪುಸ್ತಕದ ಒಂದು PDF ಆಗಿರೋದ್ರಿಂದ ಸ್ವಲ್ಪ ಮೂವ್ ಮಾಡಿದರೂ ತುಂಬ ಹೋಗಿಬಿಡ್ತದೆ. ಪೇಜ್ ಸಂಖ್ಯೆ ಅದನ್ನೇ ಹಿಡಿದು ಹೇಳಬೇಕು ಅಂತ ಸ್ವಲ್ಪ ಹಿಂದೆ ಮುಂದೆ ಆಗ್ತದೆ. ಮತ್ತು ಹೇಳ್ತಾರೆ ಕರ್ತವ್ಯ ಹೇಗಿರಬೇಕು ಜೀವನ ಅಂತ. ಅನುಷ್ಠಾನದ ಬಗ್ಗೆ ಸ್ತ್ರೀಣಾಂ ಮುದ್ರಃ ಗೋಪೀಚಂದನ ಪುಂಡ್ರಂ ಚ ಸ್ತ್ರೀಣಾಂ ಧರ್ಮ ಸನಾತನಃ ಪುಂಡ್ರಹೀನೇತು ನಾರೀಣಾಂ ಪತ್ಯುರಾಯು ಕ್ಷಯೋ ಭವೇತ್. ಹೆಣ್ಣುಮಕ್ಕಳು ಗೋಪಿಚಂದನವನ್ನು ಧಾರಣೆ ಮಾಡದಿದ್ದರೆ ಅದರಿಂದ ಆಗುವ ನಷ್ಟ ಏನು ಅಂದರೆ ಪತಿಯ ಆಯುಷ್ಯ ಅದು ಕ್ಷೀಣವಾಗ್ತದಂತೆ. ಪುಂಡ್ರಂ ಸಮೃತ್ತಿಕಾಂ ತ್ಯಕ್ತ್ವಾ ಆರ್ದ್ರದ್ರವ್ಯೇಣ ಧಾರಣಂ ಸುವಾಸಿನ್ಯಾ ಮುಖಂ ದೃಷ್ಟ ಆದಿತ್ಯಂ ಅವಲೋಕಯೇತ್. ಒಂದೊಮ್ಮೆ ಅವರು ಮೃತ್ತಿಕೆಯನ್ನು ಧಾರಣೆ ಮಾಡಲಿಲ್ಲ ಅಂತಾದರೆ ಈ ಗೋಪಿಚಂದನ ಧಾರಣೆ ಮಾಡದಿದ್ದ ಮುಖ ನೋಡಿದರೆ ಪ್ರಾಯಶ್ಚಿತ್ತವಾಗಿ ಆದಿತ್ಯ ಸೂರ್ಯನ ನೋಡಬೇಕಂತೆ. ಇದು ಗೋಪಿಚಂದನ ಧಾರಣೆ ಮಾಡಿದರೆ ಸ್ಮಶಾನ ಸದೃಶವಾದ ಮುಖ ಅಂತೆಲ್ಲ ಶಾಸ್ತ್ರ ಹೇಳ್ತದೆ. ಪುರುಷರಿಗೂ ಇದೆ ಇದು. ಯಾರು ಈ ಗೋಪಿಚಂದನ ಧಾರಣೆ ಮಾಡದೇ ಇರುವಂಥದ್ದು, ಮುದ್ರೆಗಳನ್ನು ಧಾರಣೆ ಮಾಡದೇ ಇರುವಂಥದ್ದು, ಅಂಥವರ ಮುಖಾವಲೋಕನ ಮಾಡಿದರೆ ಆ ತಪ್ಪಿಗಾಗಿ ಸೂರ್ಯನ ನೋಡಬೇಕಂತೆ, ಪ್ರಾಯಶ್ಚಿತ್ತ. ಇದೆಲ್ಲ ಶಾಸ್ತ್ರ ಇರುವಂಥದ್ದು. ಹಾಗಾಗಿ ಮತ್ತೆ ಹೇಳ್ತಾರೆ, ಊರ್ಧ್ವಪುಂಡ್ರಂ ವಿನಾನಾರಿ ಯಜ್ಞಸ್ಯಾಂತಂ ಕರೋತಿ ಯ ನ ಗೃಹ್ಣಂತಿ ಹರಿಸ್ತಸ್ಯ ಗೃಹ್ಣಂತಿ ಬ್ರಹ್ಮರಾಕ್ಷಸಾಹ. ಊರ್ಧ್ವಪುಂಡ್ರ ಧಾರಣೆ ಮಾಡದಂತಹ ಗೃಹಿಣಿ ಮಾಡುವಂಥ ಕರ್ಮ ಎಲ್ಲವೂ ಕೂಡ ವಿಫಲವಾಗ್ತದೆ. ಅದನ್ನು ದೇವರು ಸ್ವೀಕಾರ ಮಾಡುವುದಿಲ್ಲ, ಬ್ರಹ್ಮರಕಸರು ಅದು ಸ್ವೀಕಾರ ಮಾಡ್ತಾರೆ ಅಂತ ಹೇಳುತ್ತಾ, ಮತ್ತೆ ವಿಶೇಷವಾಗಿ ಎಲ್ಲ ಪುರುಷರು ಎಲ್ಲರಿಗೂ ಹೇಳುವಂಥ ತೈಲಾಭ್ಯಂಗೆ ವಿವಾಹೇಶ ಸೂತಕೆ ಮೃತಕೇಪಿ ಚ ಗೋಪೀ ಮೃದಂ ಧಾರಯೇದ್ಯಃ ನೈವ ಯಾತಿ ಯಮಾಲಯಂ. ನಮಗೆ ಅಶೌಚ ಬಂದಿದೆ ಅಥವಾ ಸೂತಕ ಬಂದಿದೆ, ಗೋಪಿಧಾರಣೆ ಮಾಡುವುದಿಲ್ಲ, ಇಲ್ಲ. ತೈಲಾಭ್ಯಂಗೆ ವಿವಾಹೇಚ, ಉತ್ಸವ ಸಂತೋಷದಲ್ಲಿರುವ ಕಾಲ, ಆ ಕಾಲದಲ್ಲೂ ಕೂಡ ಯಾರು ಗೋಪಿಧಾರಣೆ ಮಾಡಿಕೊಳ್ತಾರೋ ಅವರಿಗೆ ವಿಶೇಷವಾಗಿ ಯಮಾಲಯಕ್ಕೆ ಹೋಗುವ ಪ್ರಸಕ್ತಿ ಬರುವುದಿಲ್ಲ ಅನ್ನೋದನ್ನು ವಿಶೇಷವಾಗಿ ತಿಳಿಸುತ್ತಾ, ಮತ್ತು ತುಳಸಿ ಮಾಲವನ್ನು ಧಾರಣೆ ಮಾಡಬೇಕು. ಕಂಠದಲ್ಲಿ ವೈಷ್ಣವ ಎಂಬುವ ವೈಷ್ಣವ ದಾಸರೆಂಬ ಒಂದು ಗುರುತಿನ ಜೊತೆಗೆ ತುಳಸಿ ಮಾಲೆಯನ್ನು ಧಾರಣೆ ಮಾಡಬೇಕು ಅಂತ. ತುಳಸಿ ಕಾಷ್ಟಮಾಲಾಭಿಹಿ ಭೂಷಿತ ಪುಣ್ಯಮಾಚರನ್ ಪಿತೃಣಾಂ ದೇವತಾನಾಂ ಚ ಕೃತಂ ಕೋಟಿ ಗುಣಂ ಖಲು ತುಳಸಿ ಕಾಷ್ಟಮಾಲಾಂ ತು ಪ್ರೇತರಾಜಸ್ಯ ದೂತಕಾಃ ದೃಷ್ಟ್ವಾ ನಶ್ಯಂತಿ ದೂರೇಣ ವಾತೋಧೂತಂ ಯಥಾಜಲಂ. ತುಳಸಿ ಈ ಕಾಷ್ಟವನ್ನು ಮಾಡಿದ ಮಾಲೆಯನ್ನು ಧಾರಣೆ ಮಾಡುವುದರಿಂದ ಯಮದೂತರು ದೂರವಾಗ್ತಾರೆ. ನಮ್ಮ ಪಿತೃಗಳೆಲ್ಲರೂ ಕೂಡ ಸಂತೋಷವನ್ನು ಪಡ್ತಾರೆ. ಅದನ್ನು ಸುಮ್ಮನೆ ಧಾರಣೆ ಮಾಡುವುದಲ್ಲ. ನಾವು ಬಂಗಾರದ ಮಾಡಿಸಿದ್ವಿ, ಬೆಳ್ಳಿದು ಮಾಡಿಸಿದ್ವಿ, ಅಥವಾ ಇನ್ಯಾವುದೋ ಅಂಗಡಿಯಿಂದ ತಂದ್ವಿ, ಯಾವುದೂ ಇಲ್ಲ, ನೇರವಾಗಿ ಧಾರಣೆ ಮಾಡಲಿಕ್ಕಿಲ್ಲ. ಅದು ದೇವರಿಗೆ ಅರ್ಪಿಸಿ ಸನ್ನಿವೇದ್ಯೇವ ಹರಯೇ ತುಳಸಿ ಕಾಷ್ಟಸಂಭವಾಂ ಮಾಲಾಂ ಪಶ್ಚಾತ್ ಸ್ವಯಂ ಧತ್ತೆ ಸವೈ ಭಾಗವತೋತ್ತಮಃ. ಯಾರು ತುಳಸಿ ಈ ಮಣಿಯಿಂದ ಮಾಡಿದ ಮಾಲೆಯನ್ನು ಮಾಡಿಸಿ ಅದು ದೇವರಿಗೆ ಅರ್ಪಿಸಿ ಅದನ್ನು ಸ್ವೀಕಾರ ಮಾಡ್ತಾರೋ, ಹರಯೇ ನಾರ್ಪಯೇ ಯಸ್ತು ತುಳಸಿ ಕಾಷ್ಟ ಸಂಭವಂ ಮಾಲಾಂ ಧತ್ತೆ ಸ್ವಯಂ ಮೂಢ ಸಯಾತಿ ನರಕಂ ಧ್ರುವಂ. ಅಲಂಕಾರಕ್ಕಾಗಿ ಮಾತ್ರ ಧಾರಣೆ ಮಾಡುವಂಥದ್ದು, ದೇವರಿಗೆ ಗುರುಗಳಿಗೆ ಅರ್ಪಿಸದಂತಹ ಮಾಲೆಯನ್ನು ಧಾರಣೆ ಮಾಡಿದರೆ ಅದು ನರಕಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತದೆ. ಕ್ಷಾಲಿತಾಂ ಪಂಚಗವ್ಯೇನ ಮೂಲಮಂತ್ರೇಣ ಮಂತ್ರಿತಾಂ ಗಾಯತ್ಯಾ ಚಾಷ್ಟಕೃತೋ ವೈ ಮಂತ್ರಿತಾಂ ಧೂಪಯೇಚ್ಛತಾಂ ವಿಧಿವತ್ ಪರಯಾ ಭಕ್ತ್ಯ ಸದ್ಯೋಜಾತೇನ ಪೂಜೆಯೇ. ಹಾಗಾಗಿ ಇದು ಅಂಗಡಿಯಿಂದ ತಂದ್ವಿ, ಏನು ತೊಂದರೆ ಇಲ್ಲ, ತುಂಬ ಫ್ರೆಶ್ ಆಗಿದೆ, ಹಾಗಾಗಿ ನಾನು ದೇವರಿಗೆ ಹಾಕಿ ಬಿಡ್ತೇನೆ ಅಂದರೆ ಅದು ಕೂಡ ಇಲ್ಲ. ಅದು ಪಂಚಗವ್ಯದಿಂದ ತೊಳೆದು ಶುದ್ಧ ಮಾಡಿಯೇ ದೇವರಿಗೆ ಅರ್ಪಿಸಬೇಕು. ಹಾಗಾಗಿ ಇಂತಹ ತುಳಸಿಯ ಮಾಲೆಯನ್ನು ಕೂಡ ಕಂಠದಲ್ಲಿ ಧಾರಣೆ ಮಾಡಬೇಕು ಅಂತ ಹೇಳುತ್ತಾ, ಈಗ ಜಪ ಮಾಡುವಂಥ ಪ್ರಸಂಗ. ಜಪ ಮಾಡುವಾಗ ನಮ್ಮಲ್ಲಿ ಸುಮ್ಮನೆ ಮಾಡಿದರೆ ಆಯಿತು ಎಂಬುದಾಗಿ ಭಾವನೆ ಇದೆ ಅಲ್ವಾ? ಜಪ ಮಾಡುವಾಗ ಕೈಯಲ್ಲಿ ತುಳಸಿ ನಿರ್ಮಾಲ್ಯ ಯಾವಾಗಲೂ ಇರಬೇಕು. ದೇವರಿಗೆ ಅರ್ಪಿತವಾದ ತುಳಸಿ ದಳವನ್ನು ಕೈಯಲ್ಲಿ ಹಿಡಿದುಕೊಂಡೇ ಜಪ ಮಾಡಬೇಕು. ಯಾಕೆ? ತುಳಸಿ ಪತ್ರಗಲಿತಂ ಯತ್ತೋಯಂ ಶಿರಸಾದಹೇ ಗಂಗಾ ಪುಣ್ಯಂ ಅವಾಪ್ನೋತಿ ಶತಧೇನು ಫಲಂ ಲಭೇತ್ ತುಳಸೀಂ ವಿನಾತು ಯಃ ಕುರ್ಯಾ ಸಂಧ್ಯಾಕಾಲೇತು ಮಾರ್ಜನಂ ತತ್ಸರ್ವಂ ರಾಕ್ಷಸೈ ನೀತಂ ನರಕಂ ಸೋಧಿಗಚ್ಚತಿ. ತುಳಸಿ ನಮಗೀಗ ಆಪೋಹಿಷ್ಟ ಎಂಬುದಾಗೆಲ್ಲ ಪ್ರೋಕ್ಷಣೆ ಮಾಡಿಕೊಳ್ಳಿಕ್ಕಿದೆ. ಒಂದು ಸೌಟ್ನಲ್ಲಿ ನೀರನ್ನು ಹಿಡ್ಕೊಂಡು ಪ್ರೋಕ್ಷಣೆ ಮಾಡಿಕೊಳ್ಳಿಕ್ಕಿದೆ. ಈ ಪ್ರೋಕ್ಷಣೆ ಮಾಡಿಕೊಳ್ಳೋದು ಹೇಗೆ? ತುಳಸಿಯನ್ನು ಇಟ್ಟುಕೊಂಡೇ ಪ್ರೋಕ್ಷಣೆ ಮಾಡಿಕೊಳ್ಳಿಕ್ಕೆ. ಅರ್ಘ್ಯ ಕೊಡುವಾಗಲೂ ಕೈಯಲ್ಲಿ ತುಳಸಿ ಇರಬೇಕು. ಈ ತುಳಸಿ ಜೊತೆಗೆ ಹೇಳುವಾಗ ಈ ರೀತಿಯಾಗಿ ಅದನ್ನು ತಿಳಿಸಿಕೊಡ್ತಾರೆ. ಒಟ್ಟಿನಲ್ಲಿ ತುಳಸಿ ನಿರ್ಮಾಣ ಜೊತೆ ಮಾಡುವಾಗ ಇದು ಭಗವತ್ ಅರ್ಪಣವಾಗ್ತದೆ. ತುಳಸಿ ಇಲ್ಲದಂತಾದರೆ ಒಟ್ಟಿನಲ್ಲಿ ಹರಿ ನಿರ್ಮಾಲ್ಯವನ್ನು ಧರಿಸಬೇಕು. ನಿರ್ಮಾಲ್ಯ ಇಲ್ಲದೆ ಮಾಡೋದು ಅದೆಲ್ಲವೂ ಕೂಡ ರಕ್ಕಸರಿಗೆ ಹೋಗ್ತದೆ ಎಂಬುದಾಗಿ ಒಟ್ಟು ಇಲ್ಲ, ಅದು ವಿಷ್ಣು ತೀರ್ಥರು ರಚಿಸಿದಂತಹ ಕೃತಿಯಲ್ಲಿರುವ ವಿಚಾರ ಇದು. ಅದನ್ನು ಸಂಗ್ರಹ ಮಾಡಿದ್ದಾರೆ. ಮತ್ತು ಅರ್ಘ್ಯ ಕೊಡುವಾಗೆಲ್ಲ ನಮ್ಮ ಕೈ ಹೇಗಿರಬೇಕು ಅಲ್ಲಿ ತಿಲಕ ಧಾರಣೆ ಮಾಡುವಾಗ ಪರ್ವತಾಗ್ರೇ ನದೀ ತೀರೆ ಮಮ ಕ್ಷೇತ್ರೇ ವಿಶೇಷತಃ ಸಿಂಧೂ ತೀರೆ ಚ ವಲ್ಮೀಕೆ ತುಳಸಿ ಮೂಲಮಾಶ್ರಿತಾಃ ಮೃದ ಏತಾಸ್ತು ಸಂಗೃಹ್ಯ ವರ್ಜೇತ್ ಅನ್ಯಮೃತ್ತಿಕಾಃ. ಪರ್ವತದ ಶ್ರೇಷ್ಠದ ಮೇಲಿರುವಂತಹ ಮಣ್ಣು, ನದಿ ತೀರದಲ್ಲಿರುವ ಪವಿತ್ರವಾದ ಮಣ್ಣು, ಹಾಗೆ ಮಮ ಕ್ಷೇತ್ರ ನನ್ನ ಕ್ಷೇತ್ರ, ಯಾವ ಭಗವಂತನ ಕ್ಷೇತ್ರ ಅಂತ ಯಾವ ರೀತಿಯ ಪುಣ್ಯಕ್ಷೇತ್ರ ಅಂತ ಅಲ್ಲಿರುವ ಮಣ್ಣು, ಸಿಂಧೂ ತೀರದ ಮಣ್ಣು, ಮತ್ತು ವಲ್ಮೀಕೆ ಅಂದರೆ ಹುತ್ತ ಇದರ ಮಣ್ಣು, ಇವೆಲ್ಲವೂ ಕೂಡ ಧಾರಣೆಗೆ ಯೋಗ್ಯವಾದದ್ದು. ತುಳಸಿ ಮೂಲ ಮಾಶ್ರಿತಾಹ ಎಲ್ಲ ಮೃದ ತುಳಸಿಯ ಮಣ್ಣೇನಿದೆ ಇವೆಲ್ಲವೂ ಕೂಡ ಧಾರಣೆಗೆ ಯೋಗ್ಯವಾದ. ಒಂದೊಮ್ಮೆ ಗೋಪಿ ಇಲ್ಲ ಅಂತಾದರೆ ಈ ಮಣ್ಣುಗಳನ್ನು ನಾವು ಬಳಸಿಕೊಂಡು ಈ ಊರ್ಧ್ವಪುಂಡ ಧಾರಣೆ ಮಾಡಬಹುದು. ಅರ್ಘ್ಯವನ್ನು ಕೊಡುವಾಗ ನಮ್ಮ ಕೈ ಬೆರಳು ಹೇಗಿರಬೇಕು? ಇದು ತಾಗಬಾರದು. ಅಂಗುಷ್ಟ ಹೀಗಿಡಿದುಕೊಂಡು ಕೊಡುವಂಥದ್ದಲ್ಲ, ಅಂಗುಷ್ಟ ಬೇರೆ. ಒಂದೊಮ್ಮೆ ಅಂಗುಷ್ಟ ಸೇರಿದರೆ ಇದು ರಕ್ಕಸ ಮುದ್ರೆ ಆಗಿಬಿಡ್ತದೆ. ಹಾಗಾಗಿ ಅದರಿಂದ ಕೊಡುವಂತಹ ಹಾಗೆ ಅರ್ಘ್ಯವನ್ನು ಕೊಟ್ಟರೆ ಅದು ರಕ್ಕಸರೇ ಸ್ವೀಕಾರ ಮಾಡ್ತಾರೆ. ಅರ್ಘ್ಯ ಕೊಡುವಾಗ ನಾನು ಹೀಗೆ ಕೊಡ್ತೇನೆ ಇಲ್ಲ, ಅರ್ಘ್ಯ ಅಂಗುಷ್ಟ ಸೇರದ ಕೈ ಹೀಗಿಡಿದು ಅರ್ಘ್ಯ ಕೊಡೋದು, ಬೊಗಸೆಯಿಂದ ಅರ್ಘ್ಯ ಕೊಡುವಂಥದ್ದು. ಇದು ಹೇಳ್ತಾ ಇರುವಂಥದ್ದು ಅವಗಾಹನ ಸ್ನಾನ ಮಾಡಿದಾಗ. ಆದರೆ ನಾವು ಅನುಷ್ಠಾನ ಮಾಡುವಾಗ, ಜಪ ಮಾಡುವಾಗಲೂ ಕೂಡ ಅರ್ಘ್ಯವನ್ನು ಹೀಗೆ ಕೊಡಬೇಕು ಅಂತಿರುವಂಥದ್ದು. ಮತ್ತು ಉದಿಸುವ ಆ ಅರ್ಘ್ಯ ಕೊಡುವಾಗ ನಿಂತೇ ಅರ್ಘ್ಯ ಕೊಡಬೇಕು. ನಾವು ಉದಾಸೀನದಿಂದ ನಾವು ಕೂಡೋ ತೊಂದರೆ ಇಲ್ಲ, ನಿಂತು ಕೂತು ಕೈ ಮಂಡಿ ನೋವು ಬರ್ತದೆ, ಮತ್ತೊಂದು ಉದಾಸೀನದಿಂದ ಕೊಡ್ತೇವೆ, ಇದಾಗುವುದೂ ಅಲ್ಲ. ಕ್ರಮ ನಿಂತು ಅರ್ಘ್ಯವನ್ನು ಕೊಡಬೇಕು, ಬೊಗಸೆಯಿಂದ ಅರ್ಘ್ಯ ಕೊಡುವಂಥದ್ದು, ಅಂಗುಷ್ಟ ಸೇರದ ಕೈ ಹೀಗೆ ಅರ್ಘ್ಯವನ್ನು ಕೊಡಬೇಕು, ಇರುವುದೇ ಹೀಗೆ. ಮತ್ತು ಊರ್ಧ್ವಪುಂಡ್ರ ಧಾರಣ ವಿಧಿಯನ್ನು ನಿನ್ನೆ ಒಂದಷ್ಟು ನೋಡಿದ್ದೇವೆ. ಮುದ್ರಾಧಾರಣ ವಿಧಿಯನ್ನು ಹೇಳುವಂಥದ್ದು, ಕೃಷ್ಣಾಯುಧಾಂಕಿತೋ ದೇಹಿ ಗೋಪಿಚಂದನ ಮಿಶ್ರಿತಃ ಪ್ರಯಾಗತೀರ್ಥೇಶು ಸಗತ್ವ ಕಿಂ ಕರಿಷ್ಯತಿ. ಅವನು ಕೃಷ್ಣನ ಮುದ್ರೆಯಿಂದ ಅಂಕಿತವಾದಂತಹ ದೇಹ ಉಳ್ಳವನು, ಅದು ಗೋಪಿಚಂದನದಿಂದ ಅಲಂಕೃತವಾದದ್ದು. ಇಂತಹ ದೇಹ ಇರುವವನು ಪ್ರಯಾಗದಂಥ ಕ್ಷೇತ್ರಕ್ಕೆ ಹೋಗಿ ಏನು ಬೇಕಾಗಿದೆ? ಅರ್ಥಾತ್ ಅಷ್ಟು ಪುಣ್ಯ ಗೋಪಿಚಂದನ ಧಾರಣೆ ಮಾಡುತ್ತಾ ಈ ಭಗವಂತನ ಆಯುಧಗಳ ಧಾರಣೆ ಮಾಡಿದರೆ ಅಂತಹ ಪುಣ್ಯ ಇದೆ. ಪ್ರಯಾಗ ಕ್ಷೇತ್ರ ಅನ್ನುವಂಥದ್ದು ಮಹಾವಿಶಿಷ್ಟವಾದ ಕ್ಷೇತ್ರ ಅದು.
ನಾವು ಸ್ನಾನ ಮಾಡುವಾಗ ಪ್ರಯಾಗ ಸ್ಮರಣೆ ಮಾಡಬೇಕು. ಮೂರು ನದಿಗಳ ಸಂಗಮ, ಬ್ರಹ್ಮದೇವರು ತಪಸ್ಸು ಮಾಡಿದ್ದು, ರಾಮದೇವರೆಲ್ಲರೂ ಕೂಡ ಹೋದ ಜಾಗ. ಅಂತಹ ಪ್ರಯಾಗಕ್ಕೆ, ಆ ಪ್ರಯಾಗ ತೀರ್ಥೇಶು ಸಗತ್ವ ಕಿಂ ಕರಿಷ್ಯತಿ. ಯಾರು ಗೋಪಿ ಮೃತ್ತಿಕೆಯನ್ನು ಚೆನ್ನಾಗಿ ಧಾರಣೆ ಮಾಡ್ತಾರೋ, ಶಂಖ ಚಕ್ರವನ್ನು ಧರಿಸ್ತಾರೋ ಅವರಿಗೆ ಈ ರೀತಿ ಪುಣ್ಯ ವಿಶೇಷವಾಗಿದೆ ಅಂತ. ಗೋಪಿ ಚಂದನದೋ ನಿತ್ಯಂ ಅಂಕಿತೋ ಯಸ್ಯ ವಿಗ್ರಹ ಶಂಖ ಚಕ್ರ ಗದಾಪದ್ಮ ದೇಹೆ ತಸ್ಯ ಸದಾ ಹರಿಹಿ. ಯಾರು ನಿತ್ಯದಲ್ಲೂ ಕೂಡ ಈ ರೀತಿಯಾಗಿ ಗೋಪಿ ಚಂದನ ಧಾರಣೆ ಮಾಡಿ ಮುದ್ರೆಯನ್ನು ಧಾರಣೆ ಮಾಡ್ತಾರೋ ಅವರ ದೇಹವೇ ಒಂದು ದೇವಾಲಯ, ಅವರ ದೇಹದಲ್ಲಿ ವಿಶೇಷವಾಗಿ ದೇವರು ಇರ್ತಾರೆ ಎಂಬುದಾಗಿ ಹೇಳುತ್ತಾ, ಸಂಖ್ಯೆ ಎಷ್ಟು ಧಾರಣೆ ಮಾಡಬೇಕು, ಮತ್ತು ನಿತ್ಯದಲ್ಲೂ ಕೂಡ ಗೋಪಿ ಚಂದನ ಧಾರಣೆ ಮಾಡುವಾಗ ಅವರ ಅಸ್ಥಿ ಕೂಡ ಅದು ಚಕ್ರದಂತೆ ಪರಿವರ್ತನೆ ಆಗ್ತದೆ ಎಂಬುದಾಗಿ ಶಾಸ್ತ್ರಕಾರರು ಒಂದಷ್ಟು ಸಂಗ್ರಹ ಮಾಡಿ ಹೇಳಿದ್ದಾರೆ. ಈ ದೃಷ್ಟಿ, ಈ ಚಿಂತನೆಯ ಜೊತೆಗೆ ನಾವೆಲ್ಲ ಶಂಖಚಕ್ರಾದಿಗಳನ್ನು ಧಾರಣೆ ಮಾಡಿಕೊಳ್ಳಬೇಕು. ಏಕಂ ಕಪೋಲೆ, ಕಣ್ಣಿನ ಪಕ್ಕದಲ್ಲಿ ಮುದ್ರೆಯನ್ನು ಧಾರಣೆ ಮಾಡುವಂಥ ಕ್ರಮ ಇಲ್ಲ, ಅದು ಯಕ್ಷಗಾನದ ಅಲಂಕಾರದಲ್ಲಿ ಬಂದದ್ದು. ಕಪೋಲದಲ್ಲಿ ಧಾರಣೆ ಮಾಡಬೇಕು ಅಂತ ಇರುವಂಥದ್ದು. ಕಪೋಲ ಅಂದರೆ ಅದು ಕೆನ್ನೆ ಅಲ್ಲ, ಕಪಾಲ, ಕಪೋಲ, ಕಪಾಲದ ಮೇಲೆ ಬಾರಿಸಿದರು ಕಪೋಲ. ಕಪೋಲದ ಮೇಲೆ ಏಕಂ ಕಪೋಲೆ ಹೃದಯೇ ತ್ರೀಣಿ, ಹೃದಯದಲ್ಲಿ ಮೂರು ಚಕ್ರವನ್ನು ಧಾರಣೆ ಮಾಡುವುದು ಎಲ್ಲೆಲ್ಲಿ ಅಂತ ಹೇಳುವಾಗ ಹೃದಯೇ ತ್ರೀಣಿ, ಮಧ್ಯೋದರೇ ತಥಾ ಪಂಚ, ಹೊಟ್ಟೆಯ ಮೇಲೆ ಮಧ್ಯದ ನಾಮದ ಮೇಲೆ 5, ಹೃದಯದಲ್ಲಿ 3, ಹೊಟ್ಟೆಯ ಮೇಲೆ 5, ಕಪೋಲದಲ್ಲಿ 1. ಆರಂಭದಲ್ಲಿ ಕಪೋಲ ಅನ್ನುವಂಥದ್ದು ಅದೇನು ಮಾಡ್ತಾರೆ, ಕಾಣಬಾರದು ಅಂತ ಕೊನೆಯಲ್ಲಿ ಎಲ್ಲ ನೀರು, ಗೋಪಿ ತೊಳೆದ ನೀರನ್ನು ಹೀಗೆ ಇಟ್ಟುಕೊಳ್ಳುವಂಥದ್ದು ಮಾಡ್ತಾರೆ. ಆದರೆ ಶಾಸ್ತ್ರಕಾರರು ಹೇಳುವಂಥದ್ದು ನಿಮಗೆ ಕಣ್ಣಿನ ಈ ಭಾಗ ಕಪೋಲ ಅಂತ ಆಗೋದಿಲ್ಲ. ಕಪೋಲ ಅದು ಕಪೋಲ ಇದೆ ಈ ಭಾಗವೇ ಅಲ್ವಾ. ಹಾಗಾಗಿ ಇಲ್ಲಿ ಚಕ್ರ ಶಂಖ ಧಾರಣೆ ಮಾಡಬೇಕು ಅಂತ ವಿಧಿಸುವಂಥದ್ದು. ಆಮೇಲೆ ಪಾರ್ಶ್ವೇ ದ್ವಯಂ, ಎದೆಯ ಭಾಗದಲ್ಲಿ, ತ್ರೀಣಿ ದಕ್ಷಿಣ ಸ್ತನಮಂಡಲೆ, 2 3 ಮತ್ತೆ ಚಕ್ರವನ್ನು ಧಾರಣೆ ಮಾಡಬೇಕು ಅಲ್ಲ. ಪಂಚಮುದ್ರೆ ಇರ್ತದೆ ಬಿಟ್ಟರೆ ನಮಗೆ ಅದೇನು ಬೇಕಾ? ಇಲ್ಲ, ನಾರಾಯಣ ಮುದ್ರೆ ಒಂದು ಹಾಕೊಂಡ್ರೆ ಸಾಕಂತೆ ಅಲ್ವಾ, ಹಾಕಿ ಸಾಕು. ಈ ರೀತಿಯಾಗಿ ನಾವೆಲ್ಲ ಸಮಾಧಾನ ಮಾಡಿಕೊಂಡು ಬಿಡುತ್ತಾ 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 ನಮಗೆ ಏನು ಮೂಲ ಏನಿದೆ ತಪ್ಪಿ ಹೋಗಿದೆ.
ಹಾಗಾಗಿ ಚಕ್ರದ್ವಯಂ ದಕ್ಷಿಣೇತೋ ಬಾಹು ತಿಲಕಮೂರ್ಧನಿ, ನಾಮ ಧರಿಸಿದ ಮೇಲ್ಭಾಗದಲ್ಲಿ ಚಕ್ರ ಎರಡು. ನ್ಯಸೇದ್ ಅಧಸ್ತಾದೇಕಂತು ತಿಲಕೆ ವಾಮಬಾಹಕೆ, ಈ ಎಡಭಾಗದ ನಾಮದ ಕೆಳಭಾಗದಲ್ಲಿ ಒಂದು ಮುದ್ರೆ, ಚಕ್ರವನ್ನು ಧಾರಣೆ ಮಾಡುವಂಥ ಕ್ರಮ. ಕರ್ಣಮೂಲೆ ತಥಾಕಂಠೆ ಏಕಂ ಏಕಂತು ಧಾರಯೇತ್. ಕರ್ಣಮೂಲೆ ಕಿವಿಯ ಕೆಳಭಾಗದಲ್ಲಿ, ಕಂಠೆ ಈ ಭಾಗದಲ್ಲಿ, ಈ ಒಟ್ಟು 19 ಆಗ್ತದೆ ಸಂಖ್ಯೆ ಅಂತ. ಚಕ್ರವನ್ನು ಧರಿಸುವಂಥದ್ದು 19 ಸಂಖ್ಯೆಯಲ್ಲಿ. ವಾಮಕಪೋಲೆ ಶಂಕೈಕಂ ಅಂದರೆ ಎಡ ಕೆನ್ನೆಯಲ್ಲಿ ಒಂದು ಶಂಖ. ದ್ವಯಂ ಪಾರ್ಶ್ವೇ ತಯಂ ಸ್ತನೆ, ಈ ಮಧ್ಯದ ಇದರಲ್ಲಿ ಮತ್ತೆ 2 3 ಶಂಖದ್ವಯಂ ತಥಾಬಾಹೋ ವಿನ್ಯಸೇ ಚಕ್ರಮೂರ್ಧನಿ, ಎಡ ಬಾಹುವಿನಲ್ಲಿ ಚಕ್ರದ ಮೇಲ್ಭಾಗದಲ್ಲಿ, ಚಕ್ರನಾಮದ ಕೆಳಭಾಗದಲ್ಲಿ ಚಕ್ರವನ್ನು ಧಾರಣೆ ಮಾಡಿದರೆ ಅದರ ಮೇಲೆ 2 ಶಂಖವನ್ನು ಧಾರಣೆ ಮಾಡಬೇಕು. ಬಾಹುತು ತಿಲಕಾದದಸ್ತ ದಕ್ಷಿಣೆ ಶಂಖಮೇಕಂ, ಬಲಭಾಗದ ನಾಮದ ಕೆಳಗೆ ಒಂದು ಶಂಖ, ಎಡಭಾಗದ ನಾಮದ ಕೆಳಗೆ ಒಂದು ಚಕ್ರವಾದರೆ ಬಲಭುಜದ ನಾಮದ ಕೆಳಗೆ ಒಂದು ಶಂಖ ಧಾರಣೆ ಮಾಡಬೇಕು. ಮತ್ತು ಕರ್ಣಮೂಲೆ ತಥಾವಾಮೆ ಶಂಖಮೇಕಂ ತು ವಿನ್ಯಸೇ, ಈ ಭಾಗದಲ್ಲಿ ನಾಮದ ಕೆಳಗೆ ಧಾರಣೆ ಮಾಡಬೇಕು ಅಂತ. ಲಲಾಟೇತು ಗದಾಧಾರ್ಯ ವಾಮಪಾರ್ಶ್ವೇ ತಥಾಸ್ತನೆ ಬಾಹುಗೆ ತಿಲಗೇದ್ವೇತು ಶಂಕಾಧೋ ಭಾಗಭೇದತಃ. ನಾಮದಲ್ಲಿ ಗದಾಮುದ್ರೆ ಧಾರಣೆ ಮಾಡಬೇಕು. ಸ್ತ್ರೀಯರಿಗೂ ಇದೆ, ಗದಾಧಾರಣೆ ಮಾಡಿಕೊಂಡೇ ಅವರು ದೇವರ ನೈವೇದ್ಯ ಮತ್ತೊಂದು ಮಾಡಲಿಕ್ಕಂತ ಅದು ಹೇಳುವಂಥದ್ದು. ನಾವು ಗದಾಮುದ್ರೆ ಧಾರಣೆ ಮಾಡುವುದು ನಾಮದ ಮೇಲ್ಭಾಗದಲ್ಲಿ, ಲಲಾಟೆ ತು ಗದಾಧಾರ್ಯ. ಇನ್ನು ಎಡಭಾಗದಲ್ಲಿ ವಾಮಪಾರ್ಶ್ವೇ ತಥಾಸ್ತನೆ ಬಾಹುಗೆ ತಿಲಕೆ ದ್ವೇ, ಎಡಭಾಗದ ತಿಲಕದ ಈ ಭುಜದಲ್ಲಿ 2 ಶಂಖವನ್ನು ಧಾರಣೆ, ಒಟ್ಟು 5 ಬಾರಿ ಈ ಗದಾ ಮುದ್ರೆಯನ್ನು ಧಾರಣೆ ಮಾಡಬೇಕು ಅಂತ. ಪದ್ಮಂ ಭಾಗದ್ವಯೇ ವಕ್ಷಸಿ ಅಥೋ ಪಾರ್ಶ್ವೇ ತಥಾಸ್ತನೆ, ಪದ್ಮಮುದ್ರೆಯನ್ನು ಹೃದಯ ಮಧ್ಯದಲ್ಲಿ, ಬಲ ಎದೆಯಲ್ಲಿ, ಬಲ ಹೊಟ್ಟೆಯಲ್ಲಿ ಒಂದೊಂದು ಸಲ ಧಾರಣೆ ಮಾಡುವಂಥದ್ದು. ಏಕೈಕಂ ದಕ್ಷಿಣೇ ಬಾಹು ಚಕ್ರಾದ ಅಧಸ್ಥಾದ್ವಯಂ ಲಿಖೇತ್, ಬಾಹು ಬಲಬಾಹುವಿನ ಕೆಳಗೆ 2, ಒಟ್ಟು 5 ಬಾರಿ ಪದ್ಮಮುದ್ರೆಯನ್ನು. ನಾಮ ಸರ್ವೇಷು ಪುಂಡ್ರೇಶು ಸ್ತನಯೋಶ್ಚ ಕಪಾಲಯೋ. ನಾಮಮುದ್ರೆ ಅಂದರೆ ನಾರಾಯಣ, ಓಂ ನಮೋ ನಾರಾಯಣ ಅಂತ ಬರೆದಿರ್ತದೆ ಅದರಲ್ಲಿ, ಅದು ನಾಮಮುದ್ರೆ ಅಂತ ಹೇಳುವಂಥದ್ದು. ನಾರಾಯಣ ಮುದ್ರೆಗೆ ನಾಮಮುದ್ರೆ ಅಂತಲೂ ಹೆಸರಿದೆ. ಹಾಗಾಗಿ ಈ ಮುದ್ರೆಯನ್ನು ಎಲ್ಲ ನಾಮದಲ್ಲೂ ಕೂಡ ಶಿರಸ್ಸಿನಲ್ಲಿ ಮೂಲ ಮಂತ್ರದಿಂದ ಧಾರಣೆ ಮಾಡುವ ವಾಸುದೇವ ಓಂ ನಮೋ ಭಗವತೆ ವಾಸುದೇವ ಧಾರಣೆ ಮಾಡುವಂಥದ್ದು 13 ನಾಮಗಳು. ಆ ನಾಮಗಳಿಗೆಲ್ಲ ಕೂಡ ಈ ನಾರಾಯಣ ಮುದ್ರೆಯನ್ನು ಹಾಕಬೇಕು ಅಂತ ತಿಳಿಸಿಕೊಡ್ತಾರೆ.
ಹೀಗೆ ಮತ್ತು ಎಡ ಬಲ ಎದೆ ಭಾಗದಲ್ಲೂ ಕಪೋಲದಲ್ಲೂ ಕೂಡ ನಾರಾಯಣ ಮುದ್ರೆ ಧಾರಣೆ ಮಾಡಬೇಕು ಅಂತ ಅಲ್ಲ ಶಾಸ್ತ್ರಕಾರರ ವಚನ. ಕೇಳುವಲ್ಲ, ಕೂತ ತಪ್ಪಿಗಾದರೂ ಕೇಳುವ. ಧನ್ಯ ಮೆಸೇಜ್ ಹಾಕ್ತಾರೆ, ಪಾಠ ಕೇಳಲಿಕ್ಕೆ ಯಾರು ಜನ ಬರ್ತಾ ಇಲ್ಲ, ಬರಬೇಕು ಅಂತ. ಇಲ್ಲ, ನಾವು ಕೂತಿದ್ದೇವೆ, ಕೂತದ್ದಕ್ಕಾದರೂ ಕೇಳುವಂಥದ್ದು. ಇನ್ನು ಸ್ತ್ರೀಯರಿಗೆ ವಿಶೇಷವಾಗಿ ಅನುಷ್ಠಾನದ ಆ ವಿಚಾರದಲ್ಲಿ ಸಮಯ ಆಯ್ತಲ್ಲ, ಹೋಗುವ ಸ್ನಾನಕ್ಕೆ, ಮಳೆ ಬಿಟ್ಟಿದೆ.
ಅದು ಸ್ವಾಮಿ, ಸ್ತ್ರೀಯರಿಗೆ ವ್ರತ ಮಾತ್ರ ಒಂದೇ ಇರುವುದಾ?
ಒಂದೇ ಇರೋದು.
ಮತ್ತಿಂದಲ್ಲ, ಬೇರೆ ಇಲ್ಲಲ್ಲ?
ಈಗ ಇದು ಒಂದು ಸಂಪ್ರದಾಯ ಬಂದದ್ದು. ಅವರಿಗೆ ಹೇಳುವಾಗ ಸ್ತ್ರೀಯರ ಬಗ್ಗೆ ಸ್ತ್ರೀ ಜಪಕರ್ಮ ನಿತ್ಯದಲ್ಲೂ ಕೂಡ ಸ್ತ್ರೀಯರ ಹೇಗಿರಬೇಕು ಅನ್ನುವ ವಿಚಾರ ಮಾಡುವಾಗ ಒಂದಷ್ಟು ಪ್ರಮಾಣಗಳ ಸಂಗ್ರಹ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವಿಶೇಷವಾಗಿ ಹೇಳುವಂಥದ್ದು, ಪತಿ ಮಲಗಿದ ಮೇಲೆ ಮಲಗಬೇಕಂತೆ, ಪತಿ ಏಳುವ ಮೊದಲು ಏಳಬೇಕಂತೆ. ಸ್ವಯಂ ಪರಿಚರ್ಯಾಂ ಏತಾಂ ಪಾನಾಚ್ಛಾದನ ಭೋಜನೈಹಿ. ಇದೆಲ್ಲ ನಾನು ದ್ರೌಪದಿ ದೇವಿ ಮಹಾಭಾರತದಲ್ಲಿ ಹೇಳುವಂಥ ಮಾತಿದೆ. ನೀವು ಈ 5 ಜನ ಗಂಡಂದಿರು, ದ್ರೌಪದಿ ದೇವಿ ಒಬ್ಬಳೇ, ಆದರೆ ಎಲ್ಲರೂ ನಿನ್ನ ಬಗ್ಗೆ ಇಷ್ಟು ಪ್ರೀತಿ ಹೇಗಿದೆ ಎಂಬ ವಿಚಾರ ಬಂದಾಗ ಅವಳು ಅಲ್ಲಿಗೆ ವನವಾಸದಲ್ಲಿ ಬಂದಂತಹ ರುಕ್ಮಿಣಿ ಸತ್ಯಭಾಮೆಯ ಜೊತೆಗೆ ಹೇಳುವಾಗ ವಿಚಾರಗಳನ್ನು ಹೇಳುವಂಥದ್ದು, ನಾನು ಹೀಗೆ ಬದುಕ್ತೇನೆ, ಅವರು ಮಲಗಿದ ಮೇಲೆ ಮಲಗುವಂಥದ್ದು, ನಂತರ ಅವರು ಏಳುವ ಮೊದಲು ನಾನು ಏಳ್ತೇನೆ, ಇದು ಕರ್ತವ್ಯ. ಈ ರೀತಿಯಲ್ಲಿ ಬಾಳಬೇಕು ಅಂತ ಸ್ನಾನವನ್ನು ಮಾಡಿ, ಆಚಮನ ಮಾಡಿ, ಗೋಪಿಚಂದದ ಊರ್ಧ್ವಪುಂಡ ಧಾರಣೆ ಮಾಡಿ, ಅದರ ಮೇಲೆ ಕಸ್ತೂರಿ ಕುಂಕುಮಗಳ ಊರ್ಧ್ವಪುಂಡ ಧಾರಣೆ ಮಾಡಬೇಕು, ಗುರುಮಂತ್ರವನ್ನು ಜಪಿಸಬೇಕು ಎಂಬುದೆಲ್ಲ ಇವರು ವಿಧಿಸಿದ್ದು. ವಿಶೇಷವಾಗಿ ಇವರಿಗೆ ಹೇಳುತ್ತಾ, ದ್ವಾದಶಿ ಕಾಲದಲ್ಲಿ ದ್ವಾದಶಿಯ ಗಳಿಗೆ ಅಲ್ಪವಿದೆ, ಮತ್ತೆ ಬಂದವರಿಗೆಲ್ಲ ಬಳಸುವಂಥ ಜವಾಬ್ದಾರಿ ಇದೆ, ಅಡುಗೆ ಮಾಡಿ ಬಳಸುವ ಜವಾಬ್ದಾರಿ ಇದೆ. ಹೀಗೆ ಮಾಡಿ ಊಟಕ್ಕೆ ಕುಳಿತುಕೊಳ್ಳುವಾಗ ದ್ವಾದಶಿ ತಿಥಿ ಕಳೆದು ಹೋಯಿತು, ದೋಷ ಬರ್ತದ, ಸ್ತ್ರೀಯರಿಗೆ ಬರುವುದಿಲ್ಲ. ಈ ಅಂಶಗಳನ್ನೆಲ್ಲ ಸಂಗ್ರಹ ಮಾಡಿ ಹೇಳುತ್ತಾರೆ.
ಮತ್ತು ಗೋಮಯ ನಿತ್ಯದಲ್ಲಿ ಬಳಕೆ ಮಾಡುವಂಥದ್ದು, ಪಾತ್ರೆಗಳನ್ನು ತೊಳೆದು ಎಲ್ಲ ಮಾಡಬೇಕು, ಹೀಗೆ ಶಂಖಚಕ್ರದ ಧಾರಣೆ ಮಾಡಬೇಕು ಅಂತೆಲ್ಲ ಒಂದಷ್ಟು ಇದೆ. ಜಪದ ವಿಚಾರದಲ್ಲಿ ಹೇಳುವಾಗ ಇಷ್ಟು ವಿಚಾರ. ಸಂಪ್ರದಾಯ ಹೇಗೆ ಬಂದಿದೆ? ಗದಾ ನಾರಾಯಣ ಮುದ್ರೆ ಧಾರಣೆ ಮಾಡಬೇಕು ಅನ್ನೋ ಸಂಪ್ರದಾಯ ಒಂದೊಂದು ಕಡೆ ಇದೆ. ಗದಾ ಮುದ್ರೆ ಧಾರಣೆ ಮಾಡಬೇಕು ಅಂತ ನಾರಾಯಣ ಮುದ್ರೆ ಧಾರಣೆಯನ್ನು ಹೇಳ್ತಾರೆ. ಹೇಳುವಾಗ ಒಂದೊಂದು ಸಂಪ್ರದಾಯದಲ್ಲಿ ಎರಡು ಕೈಗಳ ಮಣಿಗಟ್ಟಿನ ಪಾರ್ಶ್ವಗಳಲ್ಲೂ ಕುತ್ತಿಗೆಯಲ್ಲೂ ಎಡಬಲ ಪಕ್ಕೆಗಳಲ್ಲೂ ಬೆನ್ನಿನ ಹಿಂದೆ ಧರಿಸಿ ಗೋಪಿಯನ್ನು. ಸಂಗ್ರಹಕಾರರು ಹೇಳಿದ್ದು ಊರ್ಧ್ವಪುಂಡ ಧಾರಣೆ ಮಾತ್ರ, ಆದರೆ ಸಂಪ್ರದಾಯ ಹೀಗೂ ಬಂದಿದೆ. ಹೌದಾಚಾರ್ಯ, ನೀವೇ ಹೇಳಬೇಕು. ಯಾಕಂದರೆ ಈ ಪ್ರಾಂತ್ಯದಲ್ಲಿ ಸ್ತ್ರೀಯರು ಜಪ ಮಾಡುವಂಥದ್ದು ಇರಲಿಲ್ಲ, ಗೊತ್ತಿಲ್ಲ, ನಾವು ಕಂಡಿಲ್ಲ. ಆ ಮುಖ ನೋಡಿರುವಂಥದ್ದು ಆ ಪ್ರಾಂತ್ಯಕ್ಕೆ ಬಂದಾಗಲೇ ನೋಡಿರುವಂಥದ್ದು. ಸ್ತ್ರೀಯರು ಗುರು ಜಪ ಮಾಡಬೇಕು, ಗುರುಮಂತ್ರ ಜಪ ಮಾಡಿದರೆ ಮಾತ್ರ. ಈ ಗುರುಮಂತ್ರ ಅಂದರೆ ಏನು ಅಂದರೆ ಪಾಪ ಪುರುಷನ ವಿಸರ್ಜನೆಯನ್ನು ಮಾಡುತ್ತೇವೆ, ಅದೇ ಗುರುಮಂತ್ರ.
ಹೌದು.
ಪಾಪ ಪುರುಷನ ಚಿಂತನೆ ಮಾಡುತ್ತಾ ಎಡಭುಜ ನಾವು ಹೊಟ್ಟೆಯನ್ನು ಮುಟ್ಟಿಕೊಂಡು ಅಲ್ವಾ, ಬ್ರಹ್ಮಹತ್ಯ ಶಿರಸ್ಕಂಚ ಅಂತ ಹೇಳಿ ಆ ಪಾಪಪುರುಷನನ್ನು ನಾಭಿಗೆ ತಂದು ಇಲ್ಲಿ ಶೋಷಣೆ ಮಾಡಿ ಎದೆಯಲ್ಲಿರುವ ಪರಮಾತ್ಮನಿಂದ ಅದನ್ನು ದಹನ ಮಾಡಿ ಎಡಮೂಗಿನಿಂದ ಭಸ್ಮವನ್ನು ಹೊರಗೆ ಹಾಕಿ ಬಲ ಮತ್ತೆ ಶಿರಸ್ಸಿನ ಮೇಲೆ ಇದ್ದಂಥ ವಾಸುದೇವ ಪರಮಾತ್ಮ ಅಮೃತವನ್ನು ಸುರಿಸಿ ನನ್ನ ದೇಹವನ್ನು ಶುದ್ಧ ಮಾಡಲು ಪ್ರಾರ್ಥನೆ ನಾವೇನು ಮಾಡ್ತೇವೆ, ಇದೇ ಸ್ತ್ರೀಯರಿಗೆ ಗುರುಮಂತ್ರ. ಇದನ್ನು ಮಾಡಿಕೊಂಡು ಮತ್ತೆ ಕೃಷ್ಣ ಜಪ ಮಾಡಬೇಕು ಅಂತ ವಿಧಿ ಇದೆ. ಇದನ್ನು ಮಾಡಿದಾಗ ಮಾತ್ರ ಮತ್ತೆ ಗದಾಧರ ಈ ಮುದ್ರೆಯನ್ನು ಧಾರಣೆ ಮಾಡಿದರೆ ಮಾತ್ರ ಅವರು ನೈವೇದ್ಯವನ್ನು ಮಾಡುವ ಅಧಿಕಾರವನ್ನು ಹೊಂದುತ್ತಾರೆ. ದೇವರಿಗೆ ಸಮರ್ಪಣೆ ಮಾಡುವ ಪದಾರ್ಥವನ್ನು ತಯಾರು ಮಾಡುವ ಯೋಗ್ಯತೆ ಬೇಕು ಅಂತಾದರೆ ಗದಾ ಮುದ್ರೆಯನ್ನು ಧಾರಣೆ ಮಾಡಲೇಬೇಕು ಎಂಬುವ ಮಾತುಗಳೆಲ್ಲ ಇದೆ. ಸಾಕು. ಮತ್ತೆ ನೋಡು, ದಿನ ದಿನ ಹೋದಾಗೆ ನೋಡ್ತಾ ನಾವು ಎಷ್ಟು ಅನುಷ್ಠಾನ ಮಾಡಬಹುದು, ತಿಳಿಯಬಹುದು, ತಿಳಿದುಕೊಳ್ಳಬೇಕಾದ ಎಷ್ಟು ವಿಚಾರಗಳಿದೆಯೋ ಅವುಗಳನ್ನು ತಿಳಿಯುವ ಪ್ರಯತ್ನ.
ಸಣ್ಣ ಸಂಗ್ರಹ ಇದು ಮಾಡಿ.